Hi friends, welcome to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೆ ಮಲೆನಾಡು ಶೈಲಿಯಲ್ಲಿ ಅಕ್ಕಿ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಅಕ್ಕಿ ಹಿಟ್ಟು, ಅನ್ನ, ಎರಡೇ ಐಟಮು. ಇವೆರಡನ್ನ ಹಾಕಿ ನಾವು ನಾವು ಹೇಗೆ ಮಾಡ್ತೀವಿ ಕಡುಬು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನಾನು ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸು ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅನ್ನನ ಸೇರಿಸ್ಕೊತಾ ಇದ್ದೀನಿ. ಅನ್ನ ಯಾಕೆ ಸೇರಿಸ್ಕೊತಾ ಇದ್ದೀನಿ ಅಂದರೆ, ಅನ್ನ ಸೇರಿಸ್ಕೊಳ್ಳೋದ್ರಿಂದ ಕಡುಬು ತುಂಬ ಸ್ಮೂತಾಗಿ ಬರುತ್ತೆ. ಅನ್ನ ಸೇರಿಸ್ಕೊಳ್ಳಿಲ್ಲ ಅಂದರೂ ಏನು ತೊಂದರೆ ಇಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ ಕಡುಬು, ಏನು ತೊಂದರೆ ಇಲ್ಲ. ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸು ಹಿಟ್ಟು, ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಅಥವಾ ಯಾವ ಪಾತ್ರೆಯಲ್ಲಿ ಹಿಟ್ಟನ್ನ ತೊಗೋತೀರೋ ಅದಕ್ಕಿಂತ ಒಂದು ಪಾಲು ಜಾಸ್ತಿ ನೀರನ್ನು ಹಾಕಿ. ನಾನು ಮೂರು ಗ್ಲಾಸ್ ಹಿಟ್ಟು ತೊಗೊಂಡಿದ್ದೀನಿ, ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ನೋಡಿ, ಇದು ರೈಸ್ ಹಾಕಿ ಇಟ್ಟಿದ್ನಲ್ಲ, ಇದು ಈ ಥರ ಫುಲ್ಲು ಕುದಿಬೇಕು. ಚೆನ್ನಾಗಿ ಕುದೀತಾ ಇದೆ ಎನ್ನುವಾಗ ನಾವು ಅಕ್ಕಿ ಹಿಟ್ಟನ್ನು ಅದಕ್ಕೆ ಸೇರಿಸ್ಬೇಕು. ಸೇರಿಸಿ ಒಂದು ಸೌಟಿಂದ ಈ ಥರ ಅಳ್ಳಾಡಿಬಿಟ್ಟು ಗ್ಯಾಸ್ನ ಸಿಮ್ನಲ್ಲಿ ಇಟ್ಬಿಟ್ಟು ಒಂದು ನಿಮಿಷ ಸಿಮ್ನಲ್ಲೇ ಬೇಯಿಸಬೇಕು. ಆಮೇಲೆ ಈ ಥರ ನಿಧಾನಕ್ಕೆ ಅಳ್ಳಾಡಬೇಕು, ತಳ ಹಿಡಿಬಾರ್ದು ಅನ್ನೋದಕ್ಕೋಸ್ಕರ. ಒಂದು ನಿಮಿಷ ಆದ ನಂತರ ನೀರು ಆವಿ ಆಗ್ತಾ ಬರುತ್ತಲ್ಲ, ಸೊ ಅವಾಗ ಚೆನ್ನಾಗಿ ತಿರ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಮುದ್ದೆ ಮಾಡೋರಿದ್ದರೆ ಗೊತ್ತಿರತ್ತೆ, ಸೊ ಮುದ್ದೆಗೆ ನಾವು ಹೆಂಗೆ ತಿರುತ್ತೀವೋ ಅದೇ ಥರ ಇದನ್ನು ನೀಟಾಗಿ ಅಡಿಗೆ ಹಿಡಿಯೋದು ಹಿಡಿದೇ ಇರೋ ರೀತಿಯಲ್ಲಿ ನೀರು ಫುಲ್ ಆರೋ ತನಕ ನಾವು ತಿರ್ಸ್ತಾನೆ ಇರಬೇಕು. ನಮಗೆ ಒಂದು ಉಂಡೆ ಕಟ್ಟೋದಕ್ಕೆ ಸರಿಯಾದ ಹದ ಬಂದಿದೆ ಅನ್ನುವಾಗ ಆಫ್ ಮಾಡಿಕೊಂಡು, ನೋಡಿ ಇದು ಸರಿಯಾದ ಹದ ಬಂದಿದೆ, ಆಫ್ ಮಾಡಿಕೊಂಡು ಈ ಥರ ಆರು ಹಾಕ್ಕೋಬೇಕು. ನಾವು ಮರ್ಗಿ ಅಂತ ಹೇಳ್ತೀವಿ ಇದಕ್ಕೆ. ಇದರಲ್ಲಿ ನಾವು ರೊಟ್ಟಿ ಮತ್ತು ಕಡುಬು ಮಾಡೋಕ್ಕಂತಲೇ ಇದನ್ನು ಇಟ್ಕೊಂಡಿರೋದು. ಸೊ ಇದರಲ್ಲಿ ಈ ಥರ ಆರು ಹಾಕ್ಕೊಳ್ಬೇಕು, ಸ್ವಲ್ಪ ತಣ್ಣಗಾಗಲಿ ಅಂತ, ಯಾಕಂದರೆ ಕೈಯಲ್ಲಿ ಅದನ್ನು ಮಿಕ್ಸ್ ಮಾಡಬೇಕಲ್ಲ, ಸೊ ಬಿಸಿ ಇದ್ದರೆ ಆಗಲ್ಲ ಅಂಥೇಳಿ. ಆಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಸೇರಿಸ್ಕೊತಾ ಈ ಥರ ಮಿಕ್ಸ್ ಮಾಡಬೇಕು. ನಾವು ಇದನ್ನು ಹಿಟ್ಟು ಮಿಲಿಯೋದು ಅಂತ ಹೇಳ್ತೀವಿ. ಈ ಥರ ಮಿಲಿಬೇಕು ಅಂದರೆ ಉಂಡೆ ಕಟ್ಟೋದಕ್ಕೆ ಹದ ಎಷ್ಟು ಬೇಕೋ ಆ ಅಷ್ಟು ಹದಕ್ಕೆ ನಾವು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಲಿಬೇಕು. ಮಿಲ್ದ್ಬಿಟ್ಟು ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಿಮಗೆ ಯಾವ ಸೈಜಲ್ಲಿ ಉಂಡೆ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ಕಟ್ಟಬೇಕು. ಲೈಟಾಗಿ ಬಿಸಿ ಬಿಸಿ ಇರುವಾಗಲೇ ಕಟ್ಟಿದ್ರೆ ತುಂಬ ಈಸಿ. ಫುಲ್ ತಣ್ಣಗಾದರೆ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ನಮ್ಮ ಕೈಗೆ ಬೆಚ್ಚ ಬೆಚ್ಚಗಿರುವ ಹಾಗೆ ಕಟ್ಟಿದ್ರೆ ಈಸಿ ಆಗುತ್ತೆ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನ ಮಾಡ್ಕೊಳ್ಳೋದು.
ನೋಡಿ, ಈ ಥರ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ಕೆಲವರು ರೌಂಡ್ ಶೇಪ್ ಮಾಡ್ತಾರೆ, ಕೆಲವರು ಚಪ್ಪಟೆ ಮಾಡ್ತಾರೆ. ನಾನು ಒಂದು ಉದ್ದ ಕಡುಬು ಮಾಡಿದ್ದೀನಿ ನನ್ನ ಮಗನಿಗೋಸ್ಕರ. ಸೊ ಅವನು ಯಾವ್ದಾದ್ರು ಶೇಪ್ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಮಾಡಿದ್ರೆ ತಿಂತಾನೆ ಅನ್ನೋದಕ್ಕೋಸ್ಕರ ನಾನು ಉದ್ದಕ್ಕೆ ಮಾಡಿದ್ದೀನಿ. ನಿಮಗೆ ನೋಡಿ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ಈ ಥರ ಮಾಡಿ ಇದನ್ನು ನೆಕ್ಸ್ಟು ನಾವು ಹಬೆಯಲ್ಲಿ ಬೇಯಿಸಬೇಕು. ನಾವು ಇದಕ್ಕೆ ಸರ್ಗಲ್ ಅಂತ ಹೇಳ್ತೀವಿ, ಗೊತ್ತಿರತ್ತೆ ಆಲ್ಮೋಸ್ಟ್ ಆಲ್. ನಾವು ಇಡ್ಲಿ ಕಡುಬೆಲ್ಲ ಇದರಲ್ಲೇ ಮಾಡೋದು, ಅನ್ನ ಕೂಡ ಇದರಲ್ಲೇ ಮಾಡೋದು. ನಾವು ಕಟ್ಟಿಗೆ ಒಲೆಯಲ್ಲೇ ನಾವು ಜಾಸ್ತಿ ಅಡುಗೆನ ಮಾಡ್ತೀವಿ. ಸೊ ಇದನ್ನು ಹಬೆಯಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸಬೇಕು. ಟ್ವೆಂಟಿ ಮಿನಿಟ್ಸ್ ಇಲ್ಲ ಕುಕ್ಕರಲ್ಲೂ ಕೂಡ ಬೇಯಿಸ್ಕೋಬೋದು. ಅಡಿಗಡೆ ಪಾತ್ರೆ ಇಟ್ಬಿಟ್ಟು, ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಕೂಡ ಹಾಕಿ ಬೇಯಿಸ್ಬೋದು. ನೋಡಿ, ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ ಮೇಲೆ ಈ ಥರ ಕಡುಬು ರೆಡಿ ಆಗುತ್ತೆ. ಸೊ ಎಷ್ಟು ಸ್ಮೂತಾಗಿ ಬಂದಿದೆ ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್. ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.